ಇದು ನಮ್ಮ ಕರ್ನಾಟಕ ಸರ್ಕಾರದ ಕಾರ್ಮಿಕರ ಇಲಾಖೆಯಿಂದ ನಡೀತಾ ಇರುವಂಥ ಕ್ಯಾಂಪು. ಬೆಳಿಗ್ಗೆಯಿಂದನೂ ಜನರು ಬಂದಿದ್ದಾರೆ, ಎಲ್ಲರೂ ಒಂದು ಬೆನಿಫಿಟ್ ತೊಗೊಂತವ್ರೆ. ನಾವು ಯಾರಿಗೆ thanks ಹೇಳ್ಬೇಕಂದ್ರೂ ಕರ್ನಾಟಕ ಸರ್ಕಾರಕ್ಕೆ, ಆಮೇಲೆ ಲೇಬರ್ ಡಿಪಾರ್ಟ್ಮೆಂಟು, ಆ ಕಮಿಟಿ ಅವರೆಲ್ಲರಿಗೂ thanks ಹೇಳ್ಬೇಕು. ಕಿಟ್ಟು, ಇಮ್ಯುನಿಟಿ ಕಿಟ್ ಅಂತ ಗೌರ್ಮೆಂಟ್ ಕಡೆಯಿಂದ ಕೊಟ್ಟವ್ರೆ, ಇಲಾಖೆ ಕಡೆಯಿಂದ, ಅದನ್ನು ಅವ್ರಿಗೆ ತಲುಪಿಸ್ತಾ ಇದ್ದೀವಿ.
ನಮ್ಮ ಸರ್ಕಾರದಲ್ಲಿ ಕಾರ್ಮಿಕ ಇಲಾಖೆಯಲ್ಲಿ ಅನೇಕ ಸೌಲಭ್ಯಗಳಿದೆ.
ಸರ್, ಇದು ಪವನ್ ಸರ್ ಇದನ್ನ ವಹಿಸ್ಕೊಂಡು ವರ್ಕ್ ಮಾಡ್ತಾ ಇದ್ದಾರೆ. ಸೊ ಕಾಂಗ್ರೆಸ್ ಪಕ್ಷದ ಕಡೆಯಿಂದ ಇದು ನಡೀತಾ ಇದೆ.
ತುಂಬ ಅನುಕೂಲ ಮಾಡಿಕೊಡ್ತಾ ಇದ್ದಾರೆ. ರೇಷನ್ ಕಾರ್ಡ್ ಪವನ್ ಸರ್ ಅವರು ರೇಷನ್ ಕಾರ್ಡ್ ಇರೋದು ರೇಷನ್ ಕಾರ್ಡ್ ಮಾಡಿಸ್ಕೊಡ್ತಾ ಇದ್ದಾರೆ. ಆಮೇಲೆ ಓಲ್ಡ್ ಏಜ್ ಪೆನ್ಷನ್ ಮಾಡ್ಕೊಡೋರ್ಗು ಮಾಡ್ಕೊಡ್ತಾ ಇದ್ದಾರೆ. ಪವನ್ ಸರ್ಗೆ ತುಂಬ thanks sir.
ಇವಾಗ ಇಲ್ಲೇ BP check ಮಾಡಿದ್ರು, ವೆಯ್ಟ್ ನೋಡಿದ್ರು, ಶುಗರ್ ಟೆಸ್ಟ್, ಯೂರಿನ್ ಟೆಸ್ಟ್ ಕೊಟ್ಟಿದ್ದೀವಿ. ಮತ್ತೆ ಬರಕ್ಕೆ ಹೇಳಿದ್ದಾರೆ.
ಕರ್ನಾಟಕ ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರ ಕಲ್ಯಾಣ ಮಂಡಳಿ ನೋಂದಾಯಿತ ಕಟ್ಟಡ ಹಾಗೂ ನಿರ್ಮಾಣ ಕಾರ್ಮಿಕರಿಗೆ ಹಾಗೂ ಅವರ ಅವಲಂಬಿತರಿಗೆ ಉಚಿತ ಆರೋಗ್ಯ ತಪಾಸಣಾ ಶಿಬಿರ.
ಪದ್ಮನಾಭನಗರ ವಿಧಾನಸಭಾ ಕ್ಷೇತ್ರದಲ್ಲಿ ಇವತ್ತು ಚಿಕ್ಕಸಂದ್ರ ವಾರ್ಡ್ನಲ್ಲಿ ಉಚಿತವಾದ ಒಂದು ಆರೋಗ್ಯ ತಪಾಸಣಾ ಶಿಬಿರ ಹಮ್ಮಿಕೊಂಡಿದ್ದಾರೆ ನಮ್ಮ ಪವನ್ ಅವರು. ಮಾತಾಡ್ಸೋಣ ಬನ್ನಿ ಇವತ್ತು. ಸರ್ ನಮಸ್ಕಾರ, ನಮ್ಮ ಭಾರತೀಯ ಸ್ವಾಗತ.
ನಮಸ್ತೆ.
ಹೇಳಿ ಸರ್, ಇವತ್ತು ಉಚಿತವಾಗಿ ಒಂದು ತಪಾಸಣಾ ಶಿಬಿರ, ಆರೋಗ್ಯ ಶಿಬಿರ.
ಇದು ನಮ್ಮ ಕರ್ನಾಟಕ ಸರ್ಕಾರದ ಕಾರ್ಮಿಕರ ಇಲಾಖೆಯಿಂದ ನಡೀತಾ ಇರುವಂಥ ಕ್ಯಾಂಪು. ನಾವೇನಂದರೆ ಇಲ್ಲಿ ಪ್ರತಿಯೊಬ್ಬರು ಒಂದು ಕಾರ್ಮಿಕರು ಕಾರ್ಡ್ ಇರೋರ್ನಿಗೆ ಎಲ್ಲಿ ಹೋಗ್ಬೇಕು, ಎಲ್ಲಿ ಸ್ಕೀಮ್ನ ಬೆನಿಫಿಟ್ ತೊಗೊಬೇಕಂತ ಗೊತ್ತಿರಲಿಲ್ಲ ಇದ್ರದ್ದು. ಅದಕ್ಕೋಸ್ಕರ ಏನು ಮಾಡಿದ್ದೀನಿ ನಾನು, ಕರ್ನಾಟಕ ಸರ್ಕಾರ ಕೊಡ್ತಾ ಇರೋದ್ರನ್ನ ಒಂದು ಅವಿನ್ಯೂ ಕ್ರಿಯೇಟ್ ಮಾಡಿ, ಈ ಜಾಗದಲ್ಲಿ ಅವೇರ್ನೆಸ್ ಕ್ರಿಯೇಟ್ ಮಾಡಿ ಅವ್ರನ್ನೆಲ್ಲ ಬರ್ಮಾಡಿ ಇಬ್ಬರು ಒಂದು ಕಡೆ ಸೇರಿಸಿದ್ದೀನಿ. ಅಷ್ಟೇ ನಾನು ಮಾಡಿರೋದು. ಏನಂದರೆ ಸರ್ಕಾರದಿಂದ ಏನು ಅಲಾಟ್ಮೆಂಟ್ ಆಗಿದೆಯೋ, ಹೆಲ್ತ್ ಚೆಕಪ್ ಆಗಿರಲಿ ಪ್ರತಿಯೊಂದು ಇದೇ. ನೀವು ಅಲ್ಲಿ ನೋಡಿದ್ರೆ ಇಷ್ಟು 15 23 ಟೆಸ್ಟ್ಗಳಿದೆ. ಇದೇ 23 ಟೆಸ್ಟ್ಗಳು ನೀವು ಪ್ರೈವೇಟ್ ಹಾಸ್ಪಿಟ್ಲಲ್ಲಿ ಮಾಡಿಸ್ಕೊತೀನಿ ಅಂದರೆ ಒಂದು ವ್ಯಕ್ತಿಗೆ 14,000ರಿಂದ 15,000 ರೂಪಾಯಿ ಕಾಸು. ಇಂಥದ್ದು ಲೇಬರ್ ಕಾರ್ಡ್ ಇರೋದ್ರಿಂದ ಅವರೊಬ್ಬರೇ ಅಲ್ಲ, ಅವ್ರ ಕುಟುಂಬದಲ್ಲಿ ಇನ್ನು ಯಾರಿದ್ದಾರೆ, ಹೆಂಗಸು, ಮಕ್ಕಳು, ಆಮೇಲೆ ಬೇರೆಯವರು, ವಯಸ್ಸಾದವ್ರು ಯಾರೇ ಇದ್ದರೂ ಬಂದು ಅದನ್ನ ಬೆನಿಫಿಟ್ ತೊಗೊಬೋದು. ಸೊ ಇದರಿಂದ ನೀವು ನೋಡ್ದಂಗೆ ಯಾವ ಬೆಳಿಗ್ಗೆಯಿಂದನೂ ಜನರು ಬಂದಿದ್ದಾರೆ, ಎಲ್ಲರೂ ಒಂದು ಬೆನಿಫಿಟ್ ತೊಗೊತವ್ರೆ. ಆಮೇಲೆ ಚೆಕಪ್ ಎಲ್ಲ ಮಾಡಿಸ್ಕೊಂಡು ಹೋಗ್ತಾರೆ. ಒಂದು 2 ದಿನ ರಿಪೋರ್ಟ್ ಕೊಡ್ತೀವಿ. ನಾವು ಯಾರಿಗೆ thanks ಹೇಳ್ಬೇಕಂದ್ರೂ ಕರ್ನಾಟಕ ಸರ್ಕಾರಕ್ಕೆ, ಆಮೇಲೆ ಲೇಬರ್ ಡಿಪಾರ್ಟ್ಮೆಂಟು, ಆ ಕಮಿಟಿ ಅವರೆಲ್ಲರಿಗೂ thanks ಹೇಳ್ಬೇಕು.
ಸರ್, ತುಂಬಾ ಜನಕ್ಕೆ ಲೇಬರ್ ಕಾರ್ಡ್ ಮಾಡಿಸೋದು ಹೇಗೆ ಅಂತ ಗೊತ್ತಿಲ್ಲ, ವೈಯಕ್ತಿಕ ಇರ್ತಾರೆ. ಸೊ ಅಂಥವ್ರಿಗೆ ತಮ್ಮ ಪಕ್ಷದಿಂದ ಅಥವಾ ತಾವು ಒಂದು ಆಫೀಸ್ ಏನಾದ್ರು ಮಾಡೋದಕ್ಕೆ ಮಾಡ್ಕೊಡ್ತೀರಾ ಸರ್?
ಲೇಬರ್ ಕಾರ್ಡು ಅದಕ್ಕೆ ಒಂದು ಸಪ್ರೇಟ್ ಕ್ಯಾಂಪ್ ನಡೆಸ್ತಾ ಇದ್ದೀವಿ. ಲೇಬರ್ ಕಾರ್ಡ್ ಯಾರು ಕಟ್ಟಡ ಕಾರ್ಮಿಕರು ಯಾರು ಇದ್ದಾರೋ ಅವ್ರು ಎಕ್ಸ್ಪೈರ್ ಆಗಿದೆ, ರಿನ್ಯೂವಲ್ ಮಾಡೋಕ್ಕಾಗ್ತಾಯಿಲ್ಲ, ಇಲ್ಲಾಂದರೆ ಎಲ್ಲಿ ಹೋಗ್ಬೇಕು ಮಾಡಿಸ್ಬೇಕು. ಎಷ್ಟೋ ಜನಕ್ಕಿನ್ನ ನಮ್ಮ ಏರಿಯಲ್ಲಿ ಗೊತ್ತೇ ಇಲ್ಲ ಲೇಬರ್ ಕಾರ್ಡ್ ಅಂತ ಒಂದು ಫೆಸಿಲಿಟಿ ಇದೆ, ಒಂದು ಸರ್ಕಾರದಿಂದ ಇಂಥ ಒಂದು ಕಾರ್ಡ್ ಸಿಗ್ತಾ ಇದೆ ಅಂತಲೂ ಗೊತ್ತಿಲ್ಲ. ಲೇಬರ್ ಕಾರ್ಡಲ್ಲಿ ಇನ್ಶೂರೆನ್ಸ್ ಇದೆ, health care checkup, ESI ಹಾಸ್ಪಿಟ್ಲಲ್ಲೇ ಅವ್ರು ಟ್ರೀಟ್ಮೆಂಟ್ ಇರ್ತಾರೆ, ತುಂಬ ಬೆನಿಫಿಟ್ ಇದ್ರದ್ದಿದೆ. ಆದರೆ ಇದು ಎಷ್ಟೋ ಜನ ಗೊತ್ತಿಲ್ಲದೆ ಇರೋದ್ರಿಂದ ಫಸ್ಟ್ ಸ್ಟೆಪ್ ಇರೋರಿಗೆ ಹೆಲ್ತ್ ಚೆಕಪ್ ಏನು ಮಾಡಿಸ್ಬೇಕೋ ಗೌರ್ಮೆಂಟ್ ಸ್ಕೀಮ್ ಇದು, ಅದರಲ್ಲಿ ಮುಗಿಸ್ತಾ ಇದ್ದೀವಿ. ನೆಕ್ಸ್ಟ್ ಸ್ಟೆಪ್ ಯಾರ್ಯಾರಿಗೆ ಇವಾಗ ಬಂದು ರಿಜಿಸ್ಟರ್ ಮಾಡಿದವ್ರು ನನ್ಗೆ ಲೇಬರ್ ಕಾರ್ಡ್ ಇಲ್ಲ, ಇವಾಗ ಇಷ್ಟು ಜನ ಸೇರೋರೆ, ಒಂದು 100-150 ಜನನೂ ಇಲ್ಲದೆ ವಾಪಸ್ ಕಳಿಸ್ತೀವಿ, ಲೇಬರ್ ಕಾರ್ಡ್ ಇರೋರ್ಗೆ ಮಾತ್ರ ಅಮ್ಮ ಇದು ಅಂತ ಹೇಳ್ಬಿಟ್ಟು ಅಂಥವ್ರು ಡೀಟೇಲ್ ಬರ್ಕೊಂಡಿದ್ದೀವಿ. ಅವ್ರದ್ದೆಲ್ಲ ನೆಕ್ಸ್ಟ್ ಒಂದು ಕ್ಯಾಂಪ್ ಮಾಡ್ತೀವಿ. ಅವರು ಕಟ್ಟಡ ಕಾರ್ಮಿಕರ ಇಲ್ಲಾಂದ್ರೆ ಇದ್ರದ್ದು ಆ ರಿಲೇಟೆಡ್ ಯಾವುದೇ ಇದ್ರಲ್ಲಿ ಪೇಂಟ್ರು ಇಲ್ಲಾಂದ್ರೆ ಪ್ಲಂಬರು ಯಾವ ಬಿಸ್ನೆಸ್ಸಲ್ಲಿ ಇದ್ದಾರೆ ವ್ಯಾಲಿಡೇಷನ್ ತೊಗೊಂಡು ಆಮೇಲೆ ಅವ್ರಿಗೂ ನಾವೇ ಕಾರ್ಡ್ ಮಾಡಿಕೊಡ್ತೀವಿ ಇದ್ರದ್ದು. ಇವತ್ತು ನಾವು ಶುರು ಮಾಡಿದ್ದು 11 ಗಂಟೆಗೆ, ಇವಾಗ ಹತ್ರ ಹತ್ರ ಒಂದು 12:45 ಆಯಿತು. ಆಲ್ರೆಡಿ ಒಂದು 100+ ಮೆಂಬರ್ಸ್ ಇದು ಮಾಡವ್ರೆ. ಇನ್ನು ಇವಾಗ ಸಂಜೆ ಜಾಸ್ತಿ ಬರ್ತಾರೆ, ಯಾಕಂದರೆ ಬಿಸಿಲಿರೋದ್ರಿಂದ ಸಂಜೆ ಹೊತ್ತು ಒಂದು 4 ಗಂಟೆಯಿಂದ ನಾವು ಮಿನಿಮಮ್ ಒಂದು 500 ಮೆಂಬರ್ಸ್ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀವಿ 2 ದಿನದಲ್ಲಿ. ಎಸ್, ಕಿಟ್ಟು, ಇಮ್ಯುನಿಟಿ ಕಿಟ್ ಅಂತ ಗೌರ್ಮೆಂಟ್ ಕಡೆಯಿಂದ ಕೊಟ್ಟವ್ರೆ, ಇಲಾಖೆ ಕಡೆಯಿಂದ, ಅದನ್ನು ಅವ್ರಿಗೆ ತಲುಪಿಸ್ತಾ ಇದ್ದೀವಿ.
ಎಸ್ಪೆಷಲಿ ಇವತ್ತು ತುಂಬಾ ಜನ ಏನಾಗಿದೆ ಅಂದ್ರೆ ಆರೋಗ್ಯದ ಬಗ್ಗೆ ತುಂಬಾ ಕಾಳಜಿ ಇಲ್ಲ, ಮತ್ತೆ ತಾವು ಹೇಳ್ದಂಗೆ ಇಷ್ಟು ಫೆಸಿಲಿಟೀಸ್ ಮಾಡೋಕೆ ತುಂಬಾ ಖರ್ಚಾಗ್ತಿದೆ. ಸೊ ಇಂಥ ಒಂದು ತಡೆಗಟ್ಟಕ್ಕೆ ತಾವೊಂದು ಮಾಡ್ತಿದ್ದೀರಾ, ಅದ್ರ ಬಗ್ಗೆ ತಾವು?
ಸರ್, ಇವಾಗ ನಾನು ಹೊಸ್ದಾಗಿ ಏನು ಹೇಳೋದು ಬೇಡ, ನಮ್ಮ ಪೂರ್ವಿಕರು ಅವಾಗ ಹೇಳಿದ್ರು ಆರೋಗ್ಯವೇ ಭಾಗ್ಯ ಅಂತ ಹೇಳಿದರು. ಈ ಕೊರೋನಾ ಬಂದ ಮೇಲೆ ಪ್ರತಿಯೊಬ್ಬರಿಗೂ, ಸಾಹುಕಾರರಿರಲಿ ಬಡವರಿರಲಿ, ಆರೋಗ್ಯ ಅಂತ ಒಂದು ಸ್ವಲ್ಪ ನಾವು ಗಮನ ಕೊಡೋಕೆ ಸ್ಟಾರ್ಟ್ ಆಗಿದ್ದು ಅವಾಗಿಂದಾನೆ. ನನ್ನ ಪ್ರಕಾರ ವರ್ಕಿಂಗ್ ಕ್ಲಾಸ್, ಈ lower middle class, BPL, APL card holders, below poverty line, above poverty line, ಇವರೆಲ್ಲರಿಗೂ ಇವತ್ತು ಒಂದು ಆಸ್ಪತ್ರೆಗೆ ಹೋದರೆ ಅವ್ರ ಕುಟುಂಬದ ಫೈನಾನ್ಷಿಯಲ್ ಇದ್ರದ್ದು ಮುಗೀತು, ಸಾಲದ ಒಂದು ಬಾವಿಯಲ್ಲಿ ಬಿದ್ದು ಮತ್ತೆ ಎದ್ದೋಳಲ್ಲ ಇದ್ರದ್ದು. ಇವತ್ತು ನಾವೇನೇ ಮಾಡಲಿ, ಒಂದು ಮಿಡ್ಲ್ ಕ್ಲಾಸ್ನಿಂದ ಹಿಡಿದು ಲೋವರ್ ಮಿಡ್ಲ್ ಕ್ಲಾಸು ಇವರೆಲ್ಲರಿಗೂ ಎಲ್ತ್ ಆಸ್ಪತ್ರೆ, ಸ್ಕೂಲು, ಶಾಲೆಯಲ್ಲಿ ಮಕ್ಕಳನ್ನ ಓದಿಸೋದು, ಆಸ್ಪತ್ರೆ, ಆ ಚಿಕಿತ್ಸೆ ಖರ್ಚುಗಳು ಬೇರೆ ಇದ್ರದ್ದು, ಮದುವೆ, ಇದು ಮೂರೇ ಇವತ್ತು ಒಂದು ಫ್ಯಾಮಿಲಿಗೆ ಮಿಡ್ಲ್ ಕ್ಲಾಸು, ಆಮೇಲೆ ಅದ್ರ ಕೆಳಗಡೆ ಇರೋ ಎಲ್ಲ ಇನ್ಕಮ್ ಗ್ರೂಪ್ ಫ್ಯಾಮಿಲಿಗೆ ಪ್ರಾಬ್ಲಮ್ ಆಗ್ತಾ ಇರೋದು. ಮದುವೆ ವಿಚಾರದಲ್ಲಿ ಯಾವುದೇ ಸರ್ಕಾರ ಆಗಲಿ ಯಾರು ಏನೂ ಮಾಡೋಕ್ಕಾಗಲ್ಲ ಇದ್ರದ್ದು. ಸೊ ನಮ್ಮ ಎಂಫಸಿಸ್ ಏನಿದೆ, ಎಜುಕೇಷನ್ ಅಂಡ್ ಹೆಲ್ತ್ ಕೇರ್ ಮೇಲೆ ಗೌರ್ಮೆಂಟು ಪ್ರಾಮಿನೆನ್ಸ್ ಕೊಡ್ತಾ ಇದೆ. ಯಾವ ರೀತಿ ಅಂತೀರಾ? ಎಜುಕೇಷನ್ ಬಂದ್ಬಿಟ್ಟು ಲೇಬರ್ ಕಾರ್ಡ್ ಇರೋರಿಗೆ ಅವ್ರ ಮಕ್ಕಳಿಗೆ ಸ್ಕಾಲರ್ಶಿಪ್ ಅಂತ ಅಪ್ಲೈ ಮಾಡಿಸ್ತೀವಿ.
ಸ್ಕಾಲರ್ಶಿಪ್ಪು ಅದರಲ್ಲಿ ಒಂದು 5,000ದಿಂದ ಹಿಡ್ದು ಥರ್ಡ್ ಫಿಫ್ತ್ ಸ್ಟ್ಯಾಂಡರ್ಡಿಂದ ಶುರು ಆಗುತ್ತೆ. 5,000ದಿಂದ ಹಿಡ್ದು ಡಿಗ್ರಿವರೆಗೂ ತೊಗೊಬೋದು, ಅವ್ರು ಸ್ಕಾಲರ್ಶಿಪ್ ಅವೈಲ್ ಮಾಡ್ಬೋದು. 15-20 ಸಾವಿರನೂ ಕೊಡ್ತಾರೆ ಬೇಸ್ಡ್ ಆನ್ the standard ಇದ್ರದ್ದು. ಸೊ ಅದ್ರಲ್ಲಿ ಒಂದು ಸ್ವಲ್ಪ ಆದರೂ ಸಹಾಯ ಆಯ್ತಲ್ವಾ ಅಂಥವ್ರಿಗೆ. 30,000 ಫೀಸ್ ಇರೋರಿಗೆ ಅಟ್ಲೀಸ್ಟ್ 10,000 ಸರ್ಕಾರದಿಂದ ಕೊಡ್ತವ್ರು ಲೇಬರ್ ಕಾರ್ಡ್ ಇದ್ರಿಂದ ಅಂದರೆ ಅವ್ರ ಮಕ್ಕಳು ಓದ್ಸೋಕ್ಕೆ ನೆಕ್ಸ್ಟ್ ಅವ್ರ ಸಹಾಯ ಆಯಿತು. ಅದೊಂದು ರೀತಿಯಲ್ಲಿ ಸರ್ಕಾರ ಸ್ವಲ್ಪ ಸಾಲ ಮಾಡದೇ ಇರೋಂಗೆ ಎಜುಕೇಷನ್ಗೆ is of education affordability ಮಾಡೋ ಹಂಗೆ ಮಾಡ್ತಾವ್ರೆ. ಎರಡನೇದಾಗಿ ನಮ್ಮ ಹೆಲ್ತ್ ಕೇರ್ ಹೆಂಗೋ ಓದಿಸ್ಬಿಡ್ತಾರೆ. ಒಂದು ಆಸ್ಪತ್ರೆಗೆ ಹೋದರೆ ಯಾವ್ದನೋ ಒಂದು ಚಿಕಿತ್ಸೆ ತೊಗೊಬೇಕು ಅಂದರೆ ಲಕ್ಷಾಂತರ ರೂಪಾಯಿ ಆಗೋದು ಸಂದರ್ಭಗಳು ನಾವು ನೋಡಿದ್ದೀವಿ. ಸ್ವಲ್ಪ ನಾವು ಯಾರ್ದು ಇದು ಮಾಡಿಲ್ಲ, ಯಾಕಂದರೆ ಡೇಟಾ ತೊಗೊಂಡು ಯಾರೇ ಆಸ್ಪತ್ರೆ ಹತ್ರ ಹೋಗ್ಬೇಕಂದ್ರೂ ಡೇಟಾ ಇರಬೇಕು. ಎಷ್ಟು ಜನಕ್ಕೆ ಇವಾಗ ನನ್ನ ಪ್ರಕಾರ ಒಂದು 3,000 ಜನಕ್ಕೆ ಇಲ್ಲಿ ಕ್ಯಾಂಪು 5 ವಾರದಲ್ಲಿ 3,000 ಜನರದ್ದು 3,000ರಿಂದ 4,000 ಜನದ್ದು ಡೇಟಾ ತೊಗೊತೀವಿ. ಡೇಟಾ ತಗೊಂಡು heart patients already heart problem ಇರೋರು ಎಷ್ಟು ಜನ ಇದ್ದಾರೆ, ಬಾರ್ಡರ್ ಲೈನಲ್ಲಿ ಹಾರ್ಟ್ ಪ್ರಾಬ್ಲಮ್ ಆಗ್ಬೋದು ಅನ್ನೋರು ಈ ಮೆಡಿಕಲ್ ಪ್ಯಾರಾಮೀಟರ್ಸ್ ಪ್ರಕಾರ ಎಷ್ಟು ಜನ ತೋರಿಸ್ತಾರೆ, ಶುಗರ್ ಇರೋರು ಎಷ್ಟು, ಕಣ್ಣು ಪ್ರಾಬ್ಲಮ್ ಇರೋರು ಎಷ್ಟು ಜನ ಇದ್ದಾರೆ, ಇದೆಲ್ಲ ಸೆಗ್ರಿಗೇಟ್ ಮಾಡಿಕೊಂಡು ಅದ ನಂತರ ಪ್ರತಿ ತಿಂಗಳು ಪ್ರತಿ ವಾರ ಒಂದೊಂದು ಕ್ಯಾಂಪು ಸ್ಪೆಷಲೈಸ್ಡಾಗ ಒಂದು ಇದಕ್ಕೆ ಮಾಡ್ತೀವಿ ಗ್ರೂಪ್ಗೆ.
ಒಟ್ಟಾರೆಯಾಗಿ ಹೇಳೋದಾದ್ರೆ ಚಿಕ್ಕಸಂದ್ರ ವಾರ್ಡ್ನ ಎಲ್ಲ ಜನತೆ ಯಾರು ಕನ್ನಡ ಕಾರ್ಮಿಕರ ಕಾರ್ಡ್ ಇದೆ ಅಥವಾ ಕಾರ್ಡ್ ಇಲ್ಲ ಇಲ್ಲದವರು ಕೂಡಲೇ ಬಂದು ಕಾಂಗ್ರೆಸ್ ಕಚೇರಿಯನ್ನು ಸಂಪರ್ಕಿಸಿ ಬೇಕಾದ ದಾಖಲೆಗಳನ್ನು ತಗೊಂಡ್ಬಂದು ಎಲ್ಲ ಮಾಡ್ಕೊಡ್ತಾರೆ. ಸಾಕಷ್ಟು ಸವಲತ್ತುಗಳಿದೆ ಸರ್ಕಾರದಲ್ಲಿ, ಎಲ್ಲನೂ ಮನೆ ಬಾಗಿಲು ತಲುಪಿಸುವಂತಹ ಕಾರ್ಯಕ್ರಮ ಮಾಡ್ತಿದ್ದಾರೆ. ಇಷ್ಟೊತ್ತಕ್ಕೆ ನಮ್ಮ ಜೊತೆ ಪವನ್ ಮಾಡಿದ್ದಾರೆ, ಅವ್ರಿಗೆ ಧನ್ಯವಾದಗಳು ಹೇಳ್ತಾ ಹೆಲ್ತ್ ಕ್ಯಾಂಪ್ ಆಯೋಜನೆ ಮಾಡಿದ್ದಾರೆ ಪವನ್ ಅವರು.
ನೋಡಿ, ಇವತ್ತಿನ ದಿನ ಯಾರೇ ಸಾರ್ವಜನಿಕರಿಗೆ, ದೀನದಲಿತರು, ಬಡವರು, ಅಸಹಾಯಕತೆ ಇರೋರು, ಸಂಘಟಿತರು, ಅಸಂಘಟಿತರು, ಕಾರ್ಮಿಕರು, ಪ್ರತಿಯೊಬ್ಬರಿಗೂ ಸರ್ಕಾರದಲ್ಲಿ ಅನೇಕ ಸೌಲಭ್ಯಗಳಿದೆ ಕಾರ್ಮಿಕ ವಿಭಾಗದಲ್ಲಿ. ಅದನ್ನು ಮನವರಿಕೆ ಮಾಡುವಂಥ, ಅದನ್ನು ಎಕ್ಸಿಕ್ಯೂಟಿವ್ ಮಾಡುವಂಥ, ಅದನ್ನು ಪರಿಚಯಿಸಿ ಅವ್ರಿಗೆ ಅನುಕೂಲ ಮಾಡಿಕೊಡುವಂಥ ಒಂದು ಶಿಬಿರ ಅರೇಂಜ್ ಮಾಡಿದ್ದಾರೆ. ಮೊದಲನೇದಾಗಿ ಪವನ್ ಕುಮಾರ್ ಯುವ ನಾಯಕ, ಕಾಂಗ್ರೆಸ್ ವತಿಯಿಂದ ಕಾರ್ಮಿಕ ವಿಭಾಗದ ರಾಜ್ಯ ಉಪಾಧ್ಯಕ್ಷ. ನಾನು ನನ್ನ ರಾಜ್ಯ ಉಪಾಧ್ಯಕ್ಷ ಸ್ಥಾನದಿಂದ ಅವರಿಗೆ ನಾನು ಮೊದಲನೇದಾಗಿ ಆಭಾರಿ. ಇವತ್ತು ಅನೇಕ ಜನ ಈ ಚಿಕ್ಕಲಸಂದ್ರಲ್ಲಿ ಒಂದು 40,000 ಜನ ಅವರು ವೋಟರ್ಸ್ ಇದ್ದಾರೆ. ಅದರಲ್ಲಿ ಎಲ್ಲರೂ ಸ್ಥಿತಿವಂತರೇ ಇರಲ್ಲ, ಅಸಹಾಯಕರು ಇರ್ತಾರೆ, ಸಫಲತೆ ಹೊಂದಿರ್ತಾರೆ. ಅಂಥವ್ರಿಗೆ ವಿಫಲತೆಯನ್ನು ಮಾಡುವಂಥ ಕೆಲಸ ಶಿಬಿರಗಳು. ಇದು ಎಷ್ಟು ವ್ಯಾಪ್ತಿ ಇದೆಯೋ ಅದರಲ್ಲಿ ಒಂದು 3-4 ಕಿಲೋಮೀಟ್ರ್ ದೂರಗಳಲ್ಲಿ ಒಂದು 5 ವಿಭಾಗವಾಗಿ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಪವನ್ ಅವರು ಒಳ್ಳೆ ಈ ಜನೋಪಯೋಗಿ ಕೆಲಸ ಮಾಡ್ತಾ ಇದ್ದಾರೆ. ನಮ್ಮ ಸರ್ಕಾರದಲ್ಲಿ ಕಾರ್ಮಿಕ ಇಲಾಖೆಯಲ್ಲಿ ಅನೇಕ ಸೌಲಭ್ಯಗಳಿದೆ, ಅದಾಗಲೇ ಅವರು ಸವಿವರವಾಗಿ ಹೇಳಿದ್ದಾರೆ. ಇಲ್ಲಿ ಒಂದು ಲೇಬರ್ ಕಾರ್ಡ್ ಮಾಡಿಸ್ಕೊಂಡ್ರೆ ತುರ್ತು ಚಿಕಿತ್ಸೆಗೆ, ಮಕ್ಕಳ ವಿದ್ಯಾಭ್ಯಾಸಕ್ಕೆ, ಮಕ್ಕಳ ಕಲ್ಯಾಣಕ್ಕೆ, ಮದುವೆಗೆ, ಸ್ಕಾಲರ್ಶಿಪ್ ಇದಕ್ಕೆ ಪ್ರತಿಯೊಂದಕ್ಕೂ ಸಿಗುತ್ತೆ. ಅದು ಉಪಯೋಗಿಸ್ಕೊಳ್ಳುವಂಥ ಅರ್ಹತೆ ಕೆಲವ್ರಿಗಿರುತ್ತೆ, ಆದರೆ ಅದು ಯಾವ ರೀತಿ ಉಪಯೋಗಿಸ್ಕೋಬೇಕು ಅಂತ ಗೊತ್ತಿರೋದಿಲ್ಲ. ಅದನ್ನು ಈ ಪವನ್ ಕುಮಾರ್ ಅವರು ಈ ನಮ್ಮ ಕರ್ನಾಟಕ ಕಟ್ಟಡ ಮತ್ತು ಇತರ ನಿರ್ಮಾಣ ಕಾರ್ಮಿಕ ಕಲ್ಯಾಣ ಮಂಡಳಿಯಿಂದ ಈ ಆರೋಗ್ಯ ಶಿಬಿರ ಅಂದ್ಕೊಂಡಿದ್ದಾರೆ. ಸರ್ಕಾರ ಸೌಲಭ್ಯನ ಈ ಸಾರ್ವಜನಿಕರಿಗೆ ಉಪಯೋಗ ಮಾಡಿಕೊಳ್ಳುವಂಥ ಶಿಬಿರ ಮಾಡ್ತಾರೆ. ಅವರಿಗೆ ನಾನು ಧನ್ಯವಾದಗಳು.
ಸರ್, ಇದು ಗೌರ್ಮೆಂಟ್ ಇಂದ ಸ್ಯಾಂಕ್ಷನ್ ಮಾಡಿರೋದು ಅಂತಿದ್ದಾರೆ. ಅಂದ್ರೆ ನಮ್ಮ ಪವನ್ ಸರ್ ಬಂದ್ಬಿಟ್ಟು ನಮ್ಮ ಏರಿಯಾಗೆ ಏನೇನು ಫೆಸಿಲಿಟಿ ಬೇಕು ಅದ್ರ ಬಗ್ಗೆನೇ ಅವ್ರು ಓಡಾಡ್ತಾ ಇರ್ತಾರೆ. ಆಲ್ಮೋಸ್ಟ್ ನಾವು ನೋಡ್ದಂಗೆ ಹೆಲ್ತ್ ಕ್ಯಾಂಪು ಅಂದ್ರೆ ಬಡವ್ರಿಗೆ ತುಂಬಾನೇ ಕಷ್ಟ ಇದೆ ಸರ್. ಬಡವ್ರಿಗೆ ಇಷ್ಟು ಅಮೌಂಟ್ ಹಾಕಿ ಯಾರು ಹೋಗಿ ಚೆಕಪ್ ಎಲ್ಲ ಮಾಡಿಸ್ಕೊಳಕ್ ಆಗಲ್ಲ. ಅದರಿಂದ ಇವ್ರು ಮಾಡಿರೋ ಸಹಾಯ ಬಂದ್ಬಿಟ್ಟು ಎಲ್ಲರಿಗೂ ಅನುಕೂಲ ಆಗಿದೆ. ಯಾಕಂದ್ರೆ ಒಂದು ವರ್ಕಲ್ಲಿ ಇರೋರು ಎಲ್ಲ ಜನಸಾಮಾನ್ಯರಿಗೆ ಏನ್ ಅವಶ್ಯಕತೆ ಇದೆಯೋ ಅದನ್ನು ನೋಡಿ ಮಾಡ್ಬೇಕು. ಅದೇ ರಾಜಕಾರಣಿಗಳು ಆ ರಾಜಕಾರಣಕ್ಕೆ ತಕ್ಕಂತೆ ಆ ಕೆಲಸ ಮಾಡ್ತಾ ಇದ್ದಾರೆ ಸರ್. ಇದು ಪವನ್ ಸರ್ ಇದನ್ನ ವಹಿಸ್ಕೊಂಡು ವರ್ಕ್ ಮಾಡ್ತಾ ಇದ್ದಾರೆ. ಸೊ ಕಾಂಗ್ರೆಸ್ ಪಕ್ಷದ ಕಡೆಯಿಂದ ಇದು ನಡೀತಾ ಇದೆ. ಸೊ ನಮ್ಗೆಲ್ಲ ತುಂಬಾನೇ ಸಂತೋಷ ಆಗ್ತಾ ಇದೆ ಸರ್. ಇದು ಜನಸಾಮಾನ್ಯರಿಗೆ ಎಲ್ಲಿವರೆಗೂ ತಲುಪಬೇಕೋ ಅಲ್ಲಿವರೆಗೂ ತಲುಪಿಸ್ತಾ ಇದ್ದಾರೆ. ಮತ್ತೆ ಆ ಕಾರ್ಯಕ್ರಮಗಳಲ್ಲಿ ಯಶಸ್ವಿಯಾಗಿ ನಡೆಸ್ತಾ ಇದ್ದಾರೆ ಸರ್. ನಂಗೆ ತುಂಬಾನೇ ಸಂತೋಷ ಆಗ್ತಾ ಇದೆ. Thank you so much sir.
ತುಂಬ ಅನುಕೂಲ ಮಾಡಿಕೊಡ್ತಾ ಇದ್ದಾರೆ. ರೇಷನ್ ಕಾರ್ಡ್ ಪವನ್ ಸರ್ ಅವರು ರೇಷನ್ ಕಾರ್ಡ್ ಇರೋದು ರೇಷನ್ ಕಾರ್ಡ್ ಮಾಡಿಸ್ಕೊಡ್ತಾ ಇದ್ದಾರೆ. ಆಮೇಲೆ ಓಲ್ಡ್ ಏಜ್ ಪೆನ್ಷನ್ ಮಾಡ್ಕೊಡೋರ್ಗು ಮಾಡ್ಕೊಡ್ತಾ ಇದ್ದಾರೆ. ಈ ಥರ ಆರೋಗ್ಯ ಎಲ್ಲರಿಗೂ ಕೆಟ್ಟೋಗಿದೆ ಅಂತ ಅಂದ್ಬಿಟ್ಟು ಈ ಇದರಲ್ಲಿ ಇವಾಗ ಆರೋಗ್ಯಕ್ಕೋಸ್ಕರ ಇವ್ರು ಇಷ್ಟು ಮಾಡ್ತಾ ಇದ್ದಾರೆ. ನಮಗೆ ಹೋಗಿ 15,000 20,000 ಕೊಟ್ಟು ಮಾಡಿಸ್ಕೊಳಕ್ಕೆ ನಮ್ಗೆ ಕೆಪಾಸಿಟಿ ಇಲ್ಲ ಸರ್. ನಮ್ಮ ಥರ ಬಡವ್ರಿಗೋಸ್ಕರ ಅವರು ತುಂಬ ಹೆಲ್ಪ್ ಮಾಡ್ತಾ ಇದ್ದಾರೆ ಸರ್. ಪವನ್ ಸರ್ ತುಂಬ ಹೆಲ್ಪ್ ಮಾಡ್ತಾ ಇದ್ದಾರೆ. ನಾವು ಇಲ್ಲಿಂದ ತುಂಬ ಎಲ್ಲ ಕಡೆಯಿಂದನೂ ನಾವು ಎಲ್ಲ ಬಡವರು ನಮ್ಮಂತಕ್ಕೋಸ್ಕರ ಕರೆದುಬಿಟ್ಟು ಪವನ್ ಸರ್ ಮೂಲಕವಾಗಿ ನಾವು ಆರೋಗ್ಯಕ್ಕೋಸ್ಕರ ಇಲ್ಲಿ ಬಂದಿದ್ದೀವಿ ಸರ್. ಪವನ್ ಸರ್ಗೆ ತುಂಬ thanks sir.
ತುಂಬ ಉಪಕಾರ ಮಾಡಿದ್ದಾರೆ ನಮಗೆ. ಈಗ ಬಂದು ಇಲ್ಲಿ ಹತ್ರ ಇದ್ದೀವಲ್ವ, ಹಾಸ್ಪಿಟ್ಲ್ಗೆಲ್ಲ ಹೋಗೋಕ್ಕಾಗಲ್ಲ ನಮಗೆ, ಕೆಲ್ಸಕ್ಕೆ ಹೋಗೋರು ನಮಗೆ. ಅವ್ರಿಗೆ ತುಂಬ ಚೆನ್ನಾಗಿ ಇಲ್ಲಿ ಮಾಡಿರೋದಕ್ಕೆ ನಮ್ಗೆ ತುಂಬ ಉಪಕಾರ, ತುಂಬ thanks ನಮಗೆ. ಇವಾಗ ಪವನ್ ಅವರು, ಪವನ್ ಕುಮಾರ್ ಅವರು ಸಿದ್ದರಾಮಯ್ಯ ಅವ್ರಿಗೆ, ಸಾರ್ ಅವ್ರಿಗೆ, ಅವ್ರ ಹೆಸ್ರೇನು?
ತುಂಬ ತುಂಬ
thanks. ಮಾತಾಡೋಕ್ಕೆ ಬರಲ್ಲ. ಸರಿ, ಮಾಡಿಸ್ಕೊಂಡಾಯ್ತು. ಇವಾಗ ಇಲ್ಲೇ BP check ಮಾಡಿದ್ರು, ವೆಯ್ಟ್ ನೋಡಿದ್ರು, ಶುಗರ್ ಟೆಸ್ಟ್, ಯೂರಿನ್ ಟೆಸ್ಟ್ ಕೊಟ್ಟಿದ್ದೀವಿ. ಮತ್ತೆ ಬರಕ್ಕೆ ಹೇಳಿದ್ದಾರೆ. ಹಾಂ, ನಾರ್ಮಲ್ ಆಯಿತು. ಇಲ್ಲ, BP ಜಾಸ್ತಿ ಇದೆ ನಮಗೆ, ಅದಕ್ಕೋಸ್ಕರ ಮತ್ತೆ ಫೋನ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಇಲ್ಲ, ಇನ್ನೂ ಕೊಟ್ಟಿಲ್ಲ. ಇವಾಗ ಕೊಡ್ತೀನಿ ಅಂತಂದಿದ್ದಾರೆ. ಹ್ಞೂ.